ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ನಮ್ಮದು ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಅಂತ ಹೇಳಿ ಕುಂದಾಪುರ ಕಂಪನಿ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ, ಹಾಗೆ ಸೇಲ್ ಮಾಡ್ತಾ ಇದ್ದೀವಿ. ಸೊ ಪ್ರೆಸೆಂಟು ನಾನು ಬೀದರಲ್ಲಿ ನಮ್ಮ ರೈತರು ಬಳಕೆ ಮಾಡಿಕೊಂಡು ನಮ್ಮ ಗೊಬ್ಬರನ ರಿಸಲ್ಟ್ ಬಂದಿದೆ. ಸೊ ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ರಘುನಾಥ್ ಮಿತ್ರ.
ಓಕೆ, ಇದು ಯಾವ ಬೆಳೆಗೆ ನಮ್ಮ ಗೊಬ್ಬರನ ಕೊಟ್ಟಿದ್ದೀರಾ ಸರ್?
ನಿಮ್ ನೋಡ್ರಿ, ಸೌತೆಕಾಯಿ ಹಾಕಿದ್ರಿ, ಬದ್ನೆಕಾಯಿ ಹಾಕಿದ, ಕಡ್ಲಿ 3 ಹಾಕಿರಂತ.
ಮೂರಕ್ಕೂ ಹಾಕಿದ್ದೀರಾ. ಓಕೆ, ಇದಕ್ಕೂ ನೀವು ಯಾವ್ದೆಲ್ಲ ಗೊಬ್ಬರ ಕೊಟ್ಟಿದ್ದೀರಾ ನಮ್ದು?
ಒಮ್ಮೆ 6 ಚೀಲ ಗೊಬ್ಬರ ಕೊಟ್ರಿ ಒಮ್ಮೆ ಎಲ್ಲ ಮಿಕ್ಸ್ ಅಂತ ಒಂದು ಡಿಬ್ಬಿ ಹೆಸ್ರೇನ್ರಿ ಅವು ಹಾಕಿಂತ.
ಹ್ಮ್ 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 ಹಾಕೊಂಡಿದ್ದೀರಾ.
ಹಾಂ, ಎಲ್ಲ ಡ್ರಿಪ್ ಮುಖಾಂತರ ಕೊಡಿದಂತ.
ಓಕೆ, ಡ್ರಿಪ್ ಮುಖಾಂತರ ಕೊಟ್ಟಿದ್ದೀರಾ.
ಹ್ಞೂ.
ಓಕೆ, ಸೊ ನಮ್ದು ಯಾವ ಅಂತಂದ್ರೆ ಎಷ್ಟು ಎಕರೆ ಇದೆ ನೀವು ಮತ್ತೆ?
ನೋಡ್ರಿ, ಸೌತೆಕಾಯಿ ಒಂದು ಅರ್ಧ ಎಕರೆ, ಬದ್ನೆಕಾಯಿ ಒಂದು ಅರ್ಧ ಎಕರೆ, ಕಡ್ಲಿ 1 ಎಕರೆ.
ಅರ್ಧ ಎಕರೆ. ಓಕೆ, ಸರಿ ಸರ್.
ಹ್ಞೂ.
ಇವಾಗ ಈ ಸೌತೆಗೆ ಏನಾದ್ರು ಕಟಾವ್ ಮಾಡಿದ್ದೀರಾ ನೀವು?
ಹಾಂ ರೀ, ಇದು ಮೂರನೇ ಸಲ ಕಟ್ಟೋರಿ ಅದು.
3 ಕಟಾವ್ ಮಾಡಿದ್ದೀರಾ.
ಹ್ಞೂ.
ಓಕೆ, ಬದಲಾವಣೆ ಏನ್ ಅನ್ನಿಸ್ತು ಸರ್ ನಮ್ ಗೊಬ್ಬರ?
ನೋಡ್ರಿ, ಹಾಕಿದ್ಮೇಲೆ ನೋಡ್ರಿ ಮೇಡಮ್, ಶುರು 17 ಕಿಲೋ ನೋಡದ.
ಹ್ಮ್
ಅದ್ರ ಬಾದ್ ಏನಂದ್ರೆ ಒಂದು 35 ಕಿಲೋ ಬಂತು.
ಹ್ಮ್ 1 ಕ್ವಿಂಟಲ್ ಬಂದಿದೆ.
ನಿನ್ನೆ ಏನಂದ್ರೆ 1 ಕ್ವಿಂಟಲ್ ಬಂತು. ಹ್ಞೂ.
ಓಕೆ, ಮತ್ತೆ ನೀವು ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ ನಮ್ ಗೊಬ್ಬರ
ಇಲ್ಲ, ಹಾಕ್ಮೇಲೆ ಸರಿ ರೀ, ಹೂವು ಹೊಂಟದ ಹಿಂಗೆಲ್ಲ ಸದ್ಕೆ ಸಬು ಊಚದ ಅಂತ ಇಟ್ಟಿಕ.
ಹ್ಮ್ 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 ಓಕೆ, ಅಂದ್ರೆ ಮೊದ್ಲು ನೀವು ಕಟಾವ್ ಮಾಡಿದ ನಂತರ ಅದಾದ್ಮೇಲೂ ಕೂಡ ಹ್ಮ್ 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 ಮತ್ತೆ ಹೂವ ಕೂಡ ಹೆಚ್ಚಿಗೆ ಹೂವ ಬಿಡ್ತಾ ಇರುವಂತದ್ದು.
ಈ ನಮ್ಮನ್ನ ನೋಡ್ರಿ. ಅದು ಜರ ಕುದಿ ಗೋಲ್ ಇರ್ತೈತ್ರಿ, ಈ ಸಬು ಊಚ ನೋಡ್ರಿ. ಹಾಂ, ಹೂವು ಹೆಚ್ಚಿಗೆ ನೋಡ್ರಿ ಅದ್ರ. ಹ್ಞೂ.
ಓಕೆ, ಸೊ ಹ್ಮ್ ಹ್ಮ್ ಮರೀನ್ ಗೋಲ್ಡ್ ಸ್ಪ್ರೇನು ಕೊಟ್ಟಿದ್ದೀರಾ ನಮ್ ಗೊಬ್ಬರದ ಜೊತೆಗೆ.
ಅವೆಲ್ಲ ನೋಡ್ರಿ ಅವಲ್ಲ. ಹಾಂ ರೀ, ಹಾಂ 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 ಹಾಂ.
ಓಕೆ ಓಕೆ ಸರ್, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಸರಿಯಾಗದ, ಸರಿಯಾಗಿ ಬೆಳೆದ ಅಂತ ಹೇಳ್ತೇನೆ ರೀ. ಮತ್ತೆ ನಾವು ಕೇಳಿದ್ರೆ ಹೇಳ್ತಾ ಅಂತೀರಿ, ಕೇಳಿದ್ರೆ ಏನು ಹೇಳಿದ್ರು ಅವ್ರು ಕೇಳೇ ಕೇಳ್ತಾರ, ನಾವು ಹೇಳ್ಬೇಕಾಯ್ತಂದ್ರಿ ಸಲ ಅಂತ.
ಹ್ಮ್ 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 ಓಕೆ, ಬದ್ನೆ ನೋಡೋಣ ಸರ್.
ಹ್ಞೂ.
ಬದ್ನೆ ಹೇಗೆ ಬಂದಿದೆ ಸರ್?
ಹಾಂ, ನಾನು ನೋಡ್ರಿ ಸರ್.
ನೀವು ಬದ್ನೆಕಾಯಿಗೂ ಗಿಡಕ್ಕೂ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ, ಇದ್ರಲ್ಲಿ ಏನ್ ಬದಲಾವಣೆ ಗಮನಿಸಿದ್ರಿ ಸರ್?
ಹಾಂ ಹಾಂ, ಕೊಟ್ಟಿರಿ ಮೇಡಮ್. ಹ್ಞೂ. ಬದ್ನಾಳೆ ಸರ್ ಮೇಡಮ್, ಹಿಂಗ್ರಿ ಫುಲ್ ಅಪ್ ಫಂಟಿ ಹೆಚ್ಚಿಗೆ ಬ್ರೇಂಚ್ ಹೆಚ್ಚಿಗೆ ಬಂದದ, ಹೂವು ಹೊಂಟದ, ಇವೆಲ್ಲ ಹೂದ ಅಂತ ಇಟ್ಕರಿ.
ಹ್ಮ್ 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 ಹ್ಮ್
ಇವು ಸದ್ದನ ಅಂದ್ರೆ ಹೂವು 4-5 ಹೂವು ಹೊಂಟಕ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಂದ್ರೆ ಗಿಡ ಅಂದ್ರೆ ದಪ್ಪ ಅಲ್ಲತ್ತ, ಮುಂದೆ ಬ್ರೇಂಚ್ ಹೆಚ್ಚಿಗೆ ಹೊಡತ್ತ.
ಹಾ ಹಾ, ಬ್ರಾಂಚಸ್ ಹೆಚ್ಚಿಗೆ ಬಿಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಓಕೆ ಸರ್, ಸೊ ಇದೇ ರೀತಿ ನಮ್ ಗೊಬ್ಬರ ಬಳಕೆ ಮಾಡ್ಕೊಳ್ಳಿ. ಸೊ ಬೇರೆ ರೈತರಿಗೂ ಇದ್ರ ಬಗ್ಗೆ ತಿಳಿಸಿ ಹೇಳಿ, ಆಯ್ತಾ?
Okay okay madam, thank
so ಎಲ್ಲಾ ತರಕಾರಿ ರೈತರು, ಯಾಕಂತಂದ್ರೆ ಇವತ್ತಿನ ದಿನದಲ್ಲಿ ನಾವು ಕೆಮಿಕಲ್ ಗೊಬ್ಬರ ಹಾಕಿ ಹಾಕಿ ಇಳುವರಿ ಕಡಿಮೆ ಆಗ್ತಾ ಬರ್ತಿದೆ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಮಣ್ಣಿನ ಫಲವತ್ತತೆ ಇವತ್ತು ಕಳ್ಕೊಂತಾ ಇದೀವಿ.
ಹ್ಞೂ
ಆದ್ರೆ ನಮ್ಮ ಗೊಬ್ಬರ ಹಾಕೋದ್ರಿಂದ ನಿಮ್ಗೆ ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತೆ, ಜೊತೆಗೆ ನಿಮ್ಮ ಗಿಡನೂ ಕೂಡ ಡೆವಲಪ್ಮೆಂಟ್ ಮಾಡಿ ಒಳ್ಳೆ ಹೂವು ಕಾಯಿ ಬಿಡುವಂಥದ್ದು.
ಹ್ಞೂ. ಓಕೆ.
Okay sir, so ಇವರು ಹೇಳಿದ್ದೇನಂತ ಹೇಳಿದ್ರೆ ಬದನೆಗಾಗ್ಲಿ ಮತ್ತೆ ಸೌತೆಗಾಗ್ಲಿ ಮತ್ತೆ ಕಡಲೆಗಾಗಿ ಇವ್ರು ಏನ್ ರೈತರು ಬಳಸ್ಕೊಂಡಿದ್ದಾರೆ, ಅವ್ರಿಗೆ ಒಟ್ಟಾರೆ ಖುಷಿ ತಂದಿದೆ. ಸೊ ನಮ್ಮ ಗೊಬ್ಬರ ಫಿಶ್ ಮಿಲ್ ಮೋಲ್ ಮಿಲ್ ಆಗಿರ್ಬೋದು, ಪ್ರೋಮು, ಪೊಟ್ಯಾಶು ಮತ್ತೆ NPK ಜೊತೆಗೆ ಒಂದು ಲಿಕ್ವಿಡ್ ಮರೀನಾ ಗೋಲ್ಡ್ ಅಂತ ಹೇಳಿ ನಮ್ಮಲ್ಲಿ ಸಿಗುವಂಥದ್ದು. ಸೊ ಅದನ್ನೆಲ್ಲವನ್ನು ಕೂಡ ಬಳಸ್ಕೊಡೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಇದೆ. ಇವರು ಗೊಬ್ಬರನು ಬಳಕೆ ಮಾಡ್ಕೊಂಡಿದ್ದಾರೆ ಮತ್ತೆ ಲಿಕ್ವಿಡ್ ಐಟಮ್ನು ಕೂಡ ಬಳಕೆ ಮಾಡ್ಕೊಂಡಿದ್ದಾರೆ.
ಸೊ ಅವರಿಗೆ ತುಂಬಾ ವ್ಯತ್ಯಾಸ ಕಾಣಿಸಿದೆ. ಹೂ ಬಿಡೋದ್ರಲ್ಲಿ, ಕಾಯಿ ಕಚ್ಚೋದ್ರಲ್ಲಿ, ಕಾಯಿ ದಪ್ಪ ಆಗಿರ್ಬೋದು, ಮತ್ತೆ ಬೆಳವಣಿಗೆ ಆಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಬಂದಿದೆ. ಜೊತೆಗೆ ಸೌತೆಕಾಯಿ ನೀವು ಅಬ್ಸರ್ವ್ ಮಾಡಿದ್ದು ಅವ್ರು ಹೇಳ್ದಂಗೆ ಒಂದು ಮೂರು ಸಲ ಕಟಾವ್ ಮಾಡಿದ್ದಾರೆ, ಮೂರ್ ಸಲ ಅವ್ರಿಗೆ ಇನ್ಕ್ರೀಸ್ ಆಗ್ತಾ ಬರ್ತಾ ಇರುವಂತದ್ದು ಇಳುವರಿ. ಸೊ ಹಾಗಾಗಿ ಎಲ್ಲಾ ರೈತರು ಇದನ್ನ ಬಳಕೆ ಮಾಡ್ಕೊಳ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.